ಸಂಗೀತ ಪ್ರತಿಭೆಗಳನ್ನು ಗುರುತಿಸಿ ಅವರಿಗೆ ವೇದಿಕೆ ಸೃಷ್ಟಿಸಿ ಅತ್ಯುತ್ತಮ ಗಾಯಕರನ್ನಾಗಿಸಿ ಅಭಿನಂದಿಸುವ ಕೆಲಸವನ್ನು ಪ್ರತಿ ವರ್ಷ ಕುಶಾಲನಗರದ ಜಾತ್ರೋತ್ಸವ ಸಾಂಸ್ಕೃತಿಕ ಸಮಿತಿ ವತಿಯಿಂದ ಹಮ್ಮಿಕೊಳ್ಳಲಾಗುತ್ತದೆ. ಅಂತೆಯೇ ಇದೇ ತಿಂಗಳ 17ನೇ ತಾರೀಕಿನಂದು ಜಾತ್ರೋತ್ಸವ ಸಾಂಸ್ಕೃತಿಕ ಸಮಿತಿ ಆಶ್ರಯದಲ್ಲಿ ಜಾತ್ರಾ ಮೈದಾನದಲ್ಲಿ ನಡೆಯಲಿರುವ ಹಾಡೋಣ ಬಾರಾ ಗಾಯನ ಸ್ಪರ್ಧೆ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಇಂದು ಕುಶಾಲನಗರದಲ್ಲಿ ಆಡಿಷನ್ ನಡೆಯಿತು. ಕುಶಾಲನಗರ ತಾಲೂಕಿನ ವಿವಿಧ 30ಕ್ಕೂ ಅಧಿಕ ಗಾಯಕರು, ಸಂಗೀತ ಪ್ರೇಮಿಗಳು ಭಾಗವಹಿಸಿದ್ರು. ಈ ವೇಳೆ ಜಾತ್ರೋತ್ಸವ ಸಾಂಸ್ಕೃತಿಕ ಸಮಿತಿ ಅಧ್ಯಕ್ಷ ವಿಪಿ ಶಶಿಧರ್ ಮಾತನಾಡಿ, ಕುಶಾಲನಗರದ ಐತಿಹಾಸಿಕ ಗಣಪತಿ ಜಾತ್ರೋತ್ಸವ ಇತ್ತೀಚೆಗೆ ಜನೋತ್ಸವವಾಗಿ ಬದಲಾಗುತ್ತಿದೆ. ಗಣಪತಿ ಜಾತ್ರೋತ್ಸವದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತಷ್ಟು ಮೆರುಗು ನೀಡಲಿದೆ. ಪ್ರತಿಭಾವಂತ ಕಲಾವಿದರನ್ನು ಗುರುತಿಸುವುದು, ಪ್ರೋತ್ಸಾಹಿಸುವುದು ಮತ್ತು ಅವರಿಗೆ ವೇದಿಕೆ ಕಲ್ಪಿಸುವುದು ಇದರ ಮುಖ್ಯ ಉದ್ದೇಶವಾಗಿದೆ ಎಂದರು. ತೀರ್ಪುಗಾರರಾಗಿ ರವಿ ಜೇಂಕಾರ ಹಾಗೂ ಚಿತ್ರ ರಮೇಶ್ ಕಾರ್ಯನಿರ್ವಹಿಸಿದರು. ಈ ಸಂದರ್ಭ ಜಾತ್ರೋತ್ಸವ ಸಮಿತಿ ಸದಸ್ಯರಾದಂತಹ ವಿಎಸ್ ಆನಂದ್ ಕುಮಾರ್, ಬಿಎಸ್ ಚಂದನ್ ಕುಮಾರ್, ಕುಮಾರ್ ಮುಂತಾದವರು ಹಾಜರಿದ್ದರು.
ಹಾಂ, ಹೇಳಿ.
ನಿನ್ನ ನೆನಪು ಮನಸ್ಸನ್ನು ಬಹಳ ಕಾಡಿದೆ.
ಹೌದು.
ಓ ಕಣ್ಮಣಿ, ಹೃದಯ ಸಿಂಹಾಸನಿ, ಒಡೆಯಲೋಲೆ ತಲುಪಿದೆ.
ಓಕೆ ಓಕೆ, ಬನ್ನಿ ನಾಳೆ.
ಕುಶಾಲನಗರದ ರಥೋತ್ಸವದ ನಿಮಿತ್ತ ಒಂದು ಜನಾಕರ್ಷಣೀಯವಾದಂಥ ಚಿತ್ತಾಪರಣಕ್ಕೆ ಜನರನ್ನು ಈಡು ಮಾಡುವಂಥ ಮತ್ತು ಅರ್ಥಪೂರ್ಣವಾದ ಜನರನ್ನು ಮಂತ್ರಮುಗ್ಧಗೊಳಿಸುವ ಒಂದು ವೈವಿಧ್ಯಮಯ ಕಾರ್ಯಕ್ರಮಗಳನ್ನು ದಸರಾದಲ್ಲಿ ಹೇಗೆ ಕ್ರೀಡೆ, ಸಾಂಸ್ಕೃತಿಕ, ಯುವ ದಸರಾ, ಮಕ್ಕಳ ದಸರಾ ಇದೆಲ್ಲವೂ ಆಗುತ್ತೆ. ಹಾಗೆ ನಮ್ಮೂರಿನಲ್ಲೂ ಒಂದಷ್ಟು ಕಾರ್ಯಕ್ರಮಗಳನ್ನು ಹೊಸದಾಗಿ ಪರಿಚಯಿಸಬೇಕು, ಪ್ರಯೋಗ ಕೊಡಬೇಕು ಅಂತೇಳಿ ಕಳೆದ 4-5 ವರ್ಷಗಳಿಂದ ಸಾಂಸ್ಕೃತಿಕ ಸಂಭ್ರಮವನ್ನು ನಾವು ರಥೋತ್ಸವದ ನಿಮಿತ್ತ ಜಾತ್ರೋತ್ಸವದ ಸಮಾರಂಭದಲ್ಲಿ ಮಾಡಿಕೊಳ್ತಾ ಇದ್ದೇವೆ. ಕಳೆದ 2-3 ವರ್ಷಗಳಿಂದಲೂ ಕೂಡ ಅದು ಜನಮನವನ್ನು ಸೆಳೆದೈತೆ. ಈ ಸಾರಿ ಮತ್ತಷ್ಟು ವಿಭಿನ್ನವಾಗಿ, ಒಂದು ವೈವಿಧ್ಯವಾಗಿ, ಒಂದಷ್ಟು ವೈಶಿಷ್ಟ್ಯತೆಯಿಂದ ಕೂಡಿರುವಂಥ ಅನೇಕ ಕಲೆಗಳನ್ನು ಸಂಗಮಗೊಳಿಸಿ, ಶಾಸ್ತ್ರೀಯ ಸಂಗೀತ ಇರ್ಬೋದು, ಜಾನಪದ ಇರ್ಬೋದು, ಪಾಶ್ಚಾತ್ಯ ನೃತ್ಯ ಇರ್ಬೋದು, ಹಳೆಯ ಚಲನಚಿತ್ರ ಗೀತೆಗಳಿರ್ಬೋದು, ನೃತ್ಯ ಸ್ಪರ್ಧೆ ಇರ್ಬೋದು, ಹಾಗೆ ಬೇರೆ ಬೇರೆ ಪ್ರಕಾರಗಳ ಅನೇಕ ಸ್ಪರ್ಧೆಗಳನ್ನು ಮತ್ತು ಕಾರ್ಯಕ್ರಮಗಳನ್ನು ರೂಪಿಸುವಂಥ ನಿಟ್ಟಲ್ಲಿ ಇವತ್ತು ನಿನ್ನೆಯಿಂದ ಕಾರ್ಯಕ್ರಮ ಆರಂಭ ಆಗಿದೆ. ಈ ದಿನ 17ನೇ ತಾರೀಕು ಜರುಗಲಿರುವಂಥ ಗಾನಕೋಗಿಲೆಗಳ ಕಲರವ ಅಂತ ಹೇಳಿದ್ರೆ ಒಂದು ಗಾಯನ ಸ್ಪರ್ಧೆ, ಭಾಳ ಉತ್ತಮವಾದ ಗಾಯನ ಸ್ಪರ್ಧೆಯನ್ನು 17ನೇ ತಾರೀಕು ಆಯೋಜಿಸ್ತಾ ಇದೆ. ಅದಕ್ಕೆ ನೇರವಾಗಿ ನಾವು ವೇದಿಕೆಗೆ ಕರೆತರಲಿಕ್ಕೆ ಆಗೋದಿಲ್ಲ. ಸೊ ಅತ್ಯುತ್ತಮವಾದ ಗಾಯಕರು ಅಲ್ಲಿ ಜನರ ಮನಸೆಳೆಯಲಿಕ್ಕೆ ಯಾರಿಗೆ ಶಕ್ತಿ ಇದೆ, ಸಾಮರ್ಥ್ಯ ಇದೆ, ಪ್ರತಿಭೆಗಳಿದೆ, ಅವ್ರನ್ನ ಆಯ್ಕೆ ಮಾಡ್ಕೊಳ್ಳುವ ಪ್ರಕ್ರಿಯೆ ಇವತ್ತು ನಡೀತಾ ಇದೆ. ಸೊ ನುರಿತ ಈ ಸಾಹಿತ್ಯದಲ್ಲಿ ಅಥವಾ ಈ ಸಂಗೀತದಲ್ಲಿ ನುರಿತರು ಯಾರಿದ್ದಾರೆ, ಅನುಭವಿಗಳು ಯಾರಿದ್ದಾರೆ, ಅವರು ಇಲ್ಲಿ ಬಂದಂಥ 26 ಜನರ ಪೈಕಿ 20 ಜನರುಗಳನ್ನು ಆಯ್ಕೆ ಮಾಡಿಕೊಂಡು ಅವರ ನಡುವೆ ಸ್ಪರ್ಧೆಯನ್ನು 17ನೇ ತಾರೀಕಾಗುತ್ತೆ. ಅದೊಂದು ಜುಗಲ್ಬಂದಿಯ ಕಾರ್ಯಕ್ರಮ ಭಾಳ ಅತ್ಯುತ್ತಮವಾಗಿ ಮೂಡಿ ಬಂದಿದೆ. ಈ ವರ್ಷ ಕೂಡ ಅತ್ಯುತ್ತಮ ಹೆಚ್ಚಿನ ಜಿದ್ದಾಜಿದ್ದಿಗೆ ಬೀಳುವಂಥ ಸ್ಪರ್ಧಿಗಳು ಈ ಬಾರಿ ಭಾಗವಹಿಸ್ತಾ ಇದ್ದಾರೆ. ಹಾಗೆ 20ನೇ ತಾರೀಕುವರೆಗೆ ಬೇರೆ ಬೇರೆ ವೈವಿಧ್ಯಮಯ ಕೊಡಗು ಜಿಲ್ಲೆಯ ಬಹುತೇಕ ಕಲಾವಿದರಿಗೆ ಅವಕಾಶ ಒದಗಿಸಿಕೊಡುವಂಥ ಕಾರ್ಯಕ್ರಮವನ್ನು ರೂಪಿಸಲಾಗಿದೆ. ಸೊ ಕೆಲವು ಕಾರ್ಯಕ್ರಮಗಳು ಈಗ ಆರ್ಕೆಸ್ಟ್ರಾ ಕಾರ್ಯಕ್ರಮಗಳಿರ್ಬೋದು, ಕಲಾವಿದರುಗಳು ಹೊರಗಡೆಯಿಂದ ಸರಿಗಮಪ ಭಾಗವಹಿಸಿದಂಥ ಮತ್ತು ಎದೆ ತುಂಬಿ ಹಾಡುವನಲ್ಲಿ ಭಾಗವಹಿಸಿದಂಥ ಅನೇಕ ಪ್ರಸಿದ್ಧ ಕಲಾವಿದರು, ಕೆಲವು ಮಿಮಿಕ್ರಿ ಗಾಯಕರು, ಕೆಲವು ನೃತ್ಯಗಾರರು, ಇವರುಗಳು ಸ್ಥಳೀಯ ತಂಡದ ಜೊತೆ ಅವ್ರ ಕೊಲಾಬ್ರೇಷನ್ ಅಂದರೆ ಸಹಯೋಗವನ್ನು ಪಡ್ಕೊಂಡು ಆಡ್ತಿದ್ದಾರೆ. ಸೊ ಅಂಥವರು ಕೂಡ ಭಾಳ ದೊಡ್ಡ ಪ್ರಸಿದ್ಧ ಗಾಯಕರಿಗೂ ಕೂಡ ಈ ವೇದಿಕೆಯನ್ನು ಅಲಂಕರಿಸಿದ್ದಾರೆ. ಸೊ ಕಳೆದ ಬಾರಿ ಕೂಡ ಅನೇಕ ಈ ಬಗೆಯ ಸಂಗೀತ ಕಲಾವಿದರು ರಾಜ್ಯದಾದ್ಯಂತ ಬಂದಿದ್ದರು.